ಅವ್ರ 75ನೇ ಸಿನಿಮಾ ಅದು.
ಹೌದು
ಹ್ಮ್.
74 ಸಿನಿಮಾಗಳ ಜರ್ನಿ ಮುಗಿಸ್ಕೊಂಡ್ ಬಂದಂಥ ಒಬ್ಬ ಸ್ಟಾರು ಆ ಥರದೊಂದು ಪಾತ್ರ ಮಾಡೋಕ್ಕೆ ಒಪ್ಕೊತಾರೆ ಅಂತಂದಾಗ ಆ ಒಂದು ಮನಸ್ಥಿತಿಗೆ ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಸರ್, ಪಾತ್ರಕ್ಕೆ ಅಂಟು ಮುಂಟಿಲ್ಲ,
<laughs> ಮಡಿ ಮೈಲ್ಗೆ ಇಲ್ಲ ಅಂತ.
ಮಡಿ ಮೈಲಿಗೆ ಇಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಪಾತ್ರ ಏನಿದೆ ಆ ಪಾತ್ರವನ್ನು ಮಾಡಬೇಕಷ್ಟೇ ಯಾವಾಗಲೂ.
ಹೌದು. <laughs>
ಮಗಳು ಚಪ್ಪಲಿಯಲ್ಲಿ ಹೊಡ್ಕೊಳ್ಳೋದೊಂದು ಸೀನ್ ಇದೆ.
ಹೌದು
ನಾನು ಓದಿರೋದೆಲ್ಲ ಇದಕ್ಕೇನಾ,
ಆ
ಹೌದು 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 ಹೌದು
ನಾನು ಅಷ್ಟು ಓದ್ಕೊಂಡು ನೀನು ನನಗೆ ಅಕ್ಷರ ಕ್ರಾಂತಿ ಕೊಟ್ರಿ, ನೀವು ಅಕ್ಷರ ಜ್ಞಾನ ಕೊಟ್ರಿ, ಆದರೂ
ಹ್ಮ್.
ಹೌದು
ಕೂಡ ನಾನು ಇದರಿಂದ ನಿಮ್ಮನ್ನು ಬಚಾವ್ ಮಾಡೋಕ್ಕಾಗಲಿಲ್ವಲ್ಲ, ಇದೆಲ್ಲ ಏನಕ್ಕೆ ಬೇಕು, ನನ್ನ ಜಾಬ್ಗೆ ರಿಸೈನ್ ಮಾಡ್ತೀನಿ ಅಂತ ಚಪ್ಪಲಿಯಲ್ಲಿ ಹೊಡ್ಕೋತಾರೆ. ಆ ಸೀನ್ ಬಗ್ಗೆ ಮಾತಾಡೋದಾದ್ರೆ
ಹೌದು ಹೌದು ಹೌದು. ಡೈರೆಕ್ಟ್ರಿಗೆ thanks, Raj B ಶೆಟ್ಟರಿಗೆ thanks. ಆ ವಿಷಯದಲ್ಲಿ ಅವಳನ್ನ ಚೆನ್ನಾಗಿ ಮೋಟಿವೇಟ್ ಮಾಡಿ, ಅವಳು ಯಾವಾಗಲೂ ಹೇಳೋವಳು ಅಂದರೆ ಡೈರೆಕ್ಟ್ರು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ, ರಾಜ್ ಬಿ ಶೆಟ್ಟರು ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಹಾ,
ಆಮೇಲೆ ಆ ಸೀನು ಮಾಡಬೇಕಾದ್ರೆ ಒಬ್ಬ ತಂದೆಯಾಗಿ ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ, ಆದರೆ ಒಬ್ಬ ಪಾತ್ರಧಾರಿಯಾಗಿ ನಾನು ಸಹಿಸ್ಕೊಂಡು ಕೂತ್ಕೊಂಡು ಆಗಬೇಕು ಅದು ಅಂತ.
ನನಗದು ಪ್ರಶ್ನೆ ಇದ್ದಿದ್ದು.
ಸೊ ನಿಮ್ಮ ವಾಹಿನಿ ಮೂಲಕ ಲವ್ you Rithanya, ತುಂಬ ಚೆನ್ನಾಗಿ ಮಾಡಿದ್ಯಮ್ಮ, ಎಲ್ಲ ಕಡೆ ಒಳ್ಳೆ ಪ್ರಶಂಸೆ ಬಂದಿದೆ,
<laughs>
ಇಲ್ಲ ವಿಜಯ್ ಸರ್,
ಸಾರ್ಥಕ ಆಯಿತು ನೀನು ನನ್ನ ಮಗಳಾಗಿದ್ದಕ್ಕೆ.
Rithanya ನಿಜವಾಗ್ಲೂ ಮೊದಲ ಸಿನಿಮಾದಲ್ಲೇ ಈ ಥರದ ಒಂದು ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ
ಅಲ್ವಾ ಅಲ್ವಾ, ಒಬ್ಬ ತಂದೆಯಾಗಿ. ಹೌದು
ಎಸ್ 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 ಎಸ್
ಅಂತಂದರೆ ನಿಜವಾಗ್ಲೂ ಗ್ರೇಟು. ಯಾಕಂತಂದರೆ ಅದು ತುಂಬ ಇಂಟೆನ್ಸ್ ಆ್ಯಕ್ಟಿಂಗ್ ಬೇಕಾಗಿರ್ತಕ್ಕಂಥ ಒಂದು ಡಿಮ್ಯಾಂಡಿಂಗ್ ಮಾಡ್ತಾ ಇರ್ತಕ್ಕಂಥ ಒಂದು ಪಾತ್ರ.
ಹೌದು ಹೌದು
ಹೌದು.
ಹೌದು
ವಾಯ್ಸ್ ಇನ್ನೂ ಸ್ವಲ್ಪ ಗಡಸಾಗಬೇಕು ಅನ್ನೋದೊಂದು ಬಿಟ್ಟರೆ ತುಂಬ ಚೆನ್ನಾಗಿ ಜೀವ ತುಂಬಿದ್ದಾಳೆ ಅದಕ್ಕೆ.
ಹೌದು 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 ಹೌದು.
ಸೊ ಅದಕ್ಕೆಲ್ಲ ನಿಮ್ಮಂಥ ಶಕ್ತಿಗಳು ಸುತ್ತಲೂ ಇರೋದ್ರಿಂದ ಆ ಎನರ್ಜಿ ಪಾಸ್ ಆಗಿ ಅದನ್ನು ಅಷ್ಟು ನೀಟಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ.
ಇಲ್ಲಿದ್ದಾವೆ ನೋಡಿ, ಇಲ್ಲಿ ಎರಡು ಇಬ್ಬರು ಇಬ್ಬರು. ಹೌದು.
ಸಣ್ಣನಿಗ್ಲೆ
ಅಲ್ವೇ ಅಲ್ಲ,
ಅಲ್ಲ,
ಅಲ್ಲ
ಅಲ್ವೇ ಅಲ್ಲ, ಪಾತ್ರ ಮಾತ್ರ ಹೇಳಿ, ಅದು ಕೇಳ್ಬೇಕಾದ್ರೆ ಒಂಥರ ಅನ್ಸುತ್ತೆ.
ಅಲ್ಲ, ಆ ಊರ ಬಸವಿ ಮಾಡ್ತಕ್ಕಂಥ ಒಂದು ಪದ್ಧತಿ ಬಗ್ಗೆ ನಾವೆಲ್ಲ ಪುಸ್ತಕಗಳಲ್ಲಿ ಓದಿದ್ವಿ ಅಷ್ಟೇ, ಬಟ್ ಈ ಸಿನಿಮಾದಲ್ಲಿ ದೃಶ್ಯ ರೂಪದಲ್ಲಿ ನಾವು ನೋಡಿದ್ವಿ. ಸೊ ನೀವು ಅದನ್ನ ಆ ಪಾತ್ರಧಾರಿಯಾಗಿ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದು, ಆ ಮಗಳು ಅದನ್ನ ಡೈಜೆಸ್ಟ್ ಮಾಡ್ಕೊಂಡಿದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ.
ಎಕ್ಸಿಕ್ಯೂಟ್ ಮಾಡಿದಾಗ.
I think ಅಂದ್ರೆ ಇಡೀ ಸಿನಿಮಾದಲ್ಲಿ ನನ್ನ ಪಾತ್ರ ನೋಡಿ, ಅವನು ಬರೀ ಇನ್ನೊಬ್ರನ್ನ ಸೋಲ್ಸೋದಕ್ಕೆ ಅವನು ಇಷ್ಟಪಡಲ್ಲ, ಅವನು
ಹೌದು.
ಹಾ.
ಯಾವತ್ತೂ ಕೂಡ ಅವನು ಇನ್ಸಲ್ಟ್ ಮಾಡೋದಕ್ಕೆ ಇಷ್ಟಪಡ್ತಾನೆ.
ಹ್ಮ್ ಹ್ಮ್.
I think ಉಳ್ಳವರದು ಅಂದ್ರೆ ಎಲ್ಲರದಲ್ಲ, ಬಟ್ ಎಲ್ಲೋ ಈ ತರ ಅಂದ್ರೆ ವಿಕೃತ ಮನಸ್ಸುಗಳದ್ದು ಅದೇ ಒಂದು ದೊಡ್ಡ ಇದು. ಅಂದ್ರೆ ಅವ್ರು ದೊಡ್ಡವರು ಅಂತ ಕಾಣಿಸ್ಕೊಳ್ಳೋದಕ್ಕೆ ಇನ್ನೊಬ್ಬರನ್ನ ಎಷ್ಟು ಕೆಳಗಾಗುತ್ತೋ ಅಷ್ಟು ಕೆಳಗೆ ಹಾಕಿ ತುಳಿಯೋದಿದೆಯಲ್ವಾ, ಅದನ್ನ ಅವ್ನು ಮಾಡ್ತಾ ಇರ್ತಾನೆ.
ಹೌದು.
ಆ ಎಲ್ಲ ಊರ ಅಂದ್ರೆ ಏನ್ ಗೊತ್ತಾ, ಈ ತರದ ಶಿಷ್ಟಾಚಾರಗಳು, ಈ ಕಂದಾಚಾರಗಳು ಇದೆಲ್ಲದೂ ಕೂಡ ಇರೋದು ಯಾರೋ ಒಬ್ಬ ದೊಡ್ಡವನನ್ನ ಅವನನ್ನ
ಹ್ಮ್
ಹಾಂ, ಎಸ್,
ವ್ಯವಸ್ಥಿತವಾಗಿ ಅವನಿಗೊಂದು ವ್ಯವಸ್ಥೆ ಮಾಡ್ಕೊಡೋದಕ್ಕೆ.
ಹ್ಮ್
ನಿಜ.
ಈಗ ಊರು ಬಸ್ವಿ ಕೂಡ ಹಾಗೆ, ಅದು ಅವನಿಗೆ ಆಗುವಂತ ವ್ಯವಸ್ಥೆ, ಅವನಿಗೆ ಬೇಕಾಗಿರುವಂತ ವ್ಯವಸ್ಥೆ, ಅದನ್ನ ಯಾವ ರೀತಿ ಎಲ್ಲ ಬಳಸ್ತಾನೆ. ಯಾರೋ ಒಬ್ಬಳನ್ನ ಇನ್ಸಲ್ಟ್ ಮಾಡೋದಕ್ಕೂ ಬಳಸ್ತಾನೆ, ನಿನ್ನ ನನ್ಗೆ ಎಷ್ಟು ಪವರ್ ಇದೆ ಅಂತ ತೋರ್ಸೋದಕ್ಕೆ ಬಳಸ್ತಾನೆ.
ಹ್ಮ್
ಸೊ ಈ ತರದ ಒಂದು ಪಾತ್ರ. ಸೊ
ಅಲ್ಲ, ನನಗೊಂದು ಕುತೂಹಲ ಸರ್, ನಿಮ್ಗೆಲ್ಲಾದ್ರೂ ಒಂಥರ ಟಚ್ ಆಯ್ತಾ? ಯಾಕಂದ್ರೆ ನಾವು ಸುಮ್ಮನೆ ಸರ್ ಹೇಳ್ದಂಗೆ ಓದ್ತಾ ಇದ್ದಾಗಲೇ ಕಣ್ಣಂಚುಗಳು ಒದ್ದೆ ಆಗ್ತಿತ್ತು, ಹಿಂಗೆಲ್ಲ ನಡ್ಸ್ಕೊಳ್ತಾರೇನ್ರಿ, ಇಷ್ಟು ವಿಕೃತ ಮನಸ್ಥಿತಿ ಇರ್ತಿತ್ತೇನ್ರಿ ಜಮೀನ್ದಾರದ್ದು ಅಂತ.
ಹಾ, ಅಲ್ಲ, ಅವ್ರು ಮಾತಾಡ್ಬೇಕಾದ್ರೆ ನಂಗೆ ಒಂದು ವಿಷಯ ನೋಡಿ, ಅದು ಕೂಡ ಡೈಲಾಗಲ್ಲಿ ಬರುತ್ತೆ.
ಹಾ ಹಾ
ನಾನು ಇವರು ಒಂದು ಕಡೆ ಸ್ಟೇಷನ್ ಅಲ್ಲಿ ಮೀಟ್ ಆಗ್ತೀವಿ.
ಹಾ
ಆಗ ಹೊರಗೆ ಬರ್ತಾ ನಾನು ಹೇಳ್ತೀನಿ,
ಅದು ನನ್ನ ಸರ್, ನನ್ನ
ಹಾ
ನಿನ್ನ ಮಕ್ಕಳಿಗೆ ನೀನು Education ಕೊಡ್ಬೋದು, ಅಲ್ಲಿಗೆ ಹೋಗಿ ಕೂಡ ಅವ್ರು ಓದೋದು ನನ್ನಂತ ಪಾಳೆಗಾರರ ಬಗ್ಗೆನೆ.
ಫೇವ್ರೆಟ್ ಸೀನ್ ಬಗ್ಗೆ.
ಟ್ರೂ ಟ್ರೂ,
ಇದು ನಮ್ಮ ಸಿಸ್ಟಮು Education ಬಗ್ಗೆ ಹೇಳುತ್ತೆ.
ಹೌದು ಹೌದು.
ನೀವು ಹೋಗ್ಬಿಟ್ಟು ಓದೋದು ಯಾರ ಬಗ್ಗೆ ಅನ್ನೋದು ಅದು ಒಂಥರ
ಹಾ
ಮತ್ತೆ
ನೋವು ಕೊಡುತ್ತೆ. ಆಕ್ಚುಲಿ ನಾವು ನೋಡಲ್ಲ, ನಮಗೆ ಶೋಷಿತರ ಬಗ್ಗೆ ನಮ್ಗೆ ಎಷ್ಟು ಓದಿಸ್ತೀರಾ,
ಹಾ ಹೌದು ಹೌದು,
ಹೌದು ಹೌದು,
ಎಲ್ಲ ಒಂದ್ ಕಡೆ ಅಸ್ಪೃಶ್ಯತೆ ಏನು ಅಂತ ಹೇಳ್ತೀರಾ, ಅದು ಮಾಡಬೇಡಿ ಅಂತ ಎಷ್ಟು ಡೀಪಾಗಿ ನಮಗೆ ಆಗುತ್ತೆ, ಸಮಾನತೆ ಬಗ್ಗೆ ಎಷ್ಟು ಡೀಪಾಗಿ ನಮಗೆ ಆಗುತ್ತೆ, ಆಗಲ್ಲ.
ಕರೆಕ್ಟ್. ಹ್ಮ್
ಅವ್ನು ಹೇಳೋವಂಥ ಪಾಯಿಂಟು ಅದು ಡೈಲಾಗ್ ಅಲ್ಲ, ಅದು ನಮ್ಮ ಸಿಸ್ಟಮ್ಗೆ ಇರುವಂತಹ ಒಂದು ಒಂದು
ಹ್ಮ್
ರೋಗ
ಕನ್ನಡಿ ಅದು.
ಹ್ಮ್
ಅದ್ ನೋಡಿ, ಅದಂದ್ರೆ ಅದ್ ನಂಗೊಂಥರ ಭಯ ಆಗ್ಬಿಡ್ತು.
ರೋಗ ಅದು.
ನೀನು ಓದಿಸ್ತೀಯ ಗುರು ನಿನ್ ಮಗಳನ್ನ, ಬಟ್ ಅವ್ರು ಯಾರ ಬಗ್ಗೆ ಓದ್ತಾರೆ ಅನ್ನೋ ಬಗ್ಗೆನೇ ಓದ್ತಾರೆ
ಕರೆಕ್ಟ್. ಹಾ, ನಮ್ಮ ಬಗ್ಗೆ
ಬರ್ತಾರೆ.
ಅನ್ನೋದಿದೆಯಲ್ವಾ, ಅದು ಈಗಲೂ ಕೂಡ ಒಂಥರ ನೋವಾಗುತ್ತೆ.
ವಾಸ್ತವ. ಹಾ,
I think ಅದೆಲ್ಲ ಬದಲಾಗಬೇಕು, ಬದಲಾಗಬಹುದು ಅನ್ನೋದು.
ಮತ್ತೆ ಅದು ಮುಂದಿನ ಡೈಲಾಗು ಇಷ್ಟ. ಈ ನಿಮ್ಮ ಕಾನೂನು ಸಂವಿಧಾನಕ್ಕೆ 20 ವರ್ಷ ಆಗಿದೆ, ನನಗೆ 1000 ವರ್ಷದ ಇತಿಹಾಸ.
ಹಾ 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 ಅಲ್ಲ, ಅದ್ ಮಾತ್ರ ಅಲ್ಲ, ಯಾವಾಗ ಒಳಗ್ ಕಳಿಸ್ಬೋದು ಅಂತ ನಿಮ್ ಸಂವಿಧಾನ ಡಿಸೈಡ್ ಮಾಡ್ಬೋದು, ಬಟ್ ನನಗೆ ಬೇಕಾದಾಗ ಬಾಗ್ಲ ತಕ್ಕೊಂಡು ಹೋಗುವಂತ
ಹಾಂ,
ಆಚೆ ಬರೋದು.
ಶಕ್ತಿ ನನಗಿದೆ ಅನ್ನೋದಿದೆಯಲ್ವಾ,
ಹೌದು,
true true,
that shows a lot. ಅಂದ್ರೆ ಅದು ಕೊಡೋದು ಯಾರು?
ವಾಸ್ತವ.
ಅದೇ ರಾಜಕೀಯ ಒಬ್ಬ MLA, ಬೇರೆ ಜನಗಳಿಂದ ಆಯ್ಕೆಯಾಗಿರುವಂತಹ MLA,
ಹೌದು.
ಜನಪ್ರತಿನಿಧಿಗಳು.
ಹ್ಮ್
ಜನಪ್ರತಿನಿಧಿ, ಜೊತೆಗೆ ಅದ್ರ ಜೊತೆಗೆ ಎಲ್ಲ ನಮ್ಮ ಅಂದ್ರೆ ಈ ತರದ ಅಂದ್ರೆ ಶೋಷಿತ ವರ್ಗ ಮೇಲ್ ಬರಬೇಕು ಅಂತ ನಾವ್ ಯಾವ ರಿಸರ್ವೇಶನ್ ಇದ್ ಮಾಡಿರ್ತೀವೋ ಅದನ್ನು ಬಳಸ್ಕೊಂಡು ಬರುವಂತ ಒಬ್ಬ SI,
SI. SI
ಹೌದು.
ಇದೆಲ್ಲ ನೋವು ಕೊಡುತ್ತೆ. ನಮ್ಮೋರೇ ನಮಗೆ ಆಗಿಲ್ಲ ಅನ್ನೋದು ಎಷ್ಟು ಕಷ್ಟ ಆಗ್ಬೋದು ಅದು ಅನ್ನೋದು.
ಅಲ್ಲ, ಬ್ರಿಟಿಷರು ಮಾಡಿದ್ದು ಅದೇ ಅಲ್ವಾ, ಒಡೆದು ಆಳುವ ನೀತಿ.
ಸೇಮ್ ಸೇಮ್ ಮನುಷ್ಯರು ಮಾಡ್ತಿರೋದೇ ಅದು ಮನುಷ್ಯರು.
ನಮ್ಮಲ್ಲೇ ತಂದಿಟ್ಬಿಟ್ಟು ಅವರು ಬೆಳೆ ಬೇಯಿಸ್ಕೊಂಡು ಹೋದ್ರು, ಇಲ್ಲಿರೋ
ಹೌದು ಹೌದು ಹೌದು.
ಅಲ್ಲ, ಅಲ್ಲಿರೋ MLA, SI, Chowdappa Mitra character ಎಲ್ಲರೂ ಕೆಳವರ್ಗದವರೇ.
ಸಂಪಾದನೆ ಮಾಡ್ಕೊಂಡು.
ಅವರು ಆ ರಿಸರ್ವೇಷನ್ ಬಳಸ್ಕೊಂಡು ಅಲ್ಲಿ ದುರಂತ ಆಗೋಕ್ಕೆ ಬೇರೆಯವ್ರು ಯಾರೂ ಕಾರಣ ಅಲ್ಲ.
ಹೌದು ಹೌದು ಹೌದು, ಟ್ರೂ ಟ್ರೂ.
ಹಾ,
ಈ ಮನಸ್ಥಿತಿ ಅದನ್ನೇ ನಾನು ಮೊದಲು, ನಾವು ಎಷ್ಟು ಜನ ಅಂತ ಬೇರೆಯವ್ರನ್ನ ದೂರೋದು, ನಾವು Education ತೊಗೊಂಬಿಟ್ಟಿದ್ದೀವಿ, ಬೆಳೆದಿದ್ದೀವಿ, ಏನು ಮಾಡ್ತಾ ಇದ್ದೀವಿ ಅನ್ನೋದೇ ನನಗೆ ಅದು ರೆಪ್ರೆಸೆಂಟ್.
ಕರೆಕ್ಟ್.
ಜಡೆ ಸರ್, ನನಗೊಂದು ಕುತೂಹಲ, ರಾಜ್ ಬಿ ಶೆಟ್ಟಿ ಅವರ ರಿಯಲ್ ಲೈಫ್ಗೂ ಅವರ ವ್ಯಕ್ತಿತ್ವಕ್ಕೂ ಈ ಸಿನಿಮಾದಲ್ಲಿ ಮಾಡ್ತಾ ಇರ್ತಕ್ಕಂಥ ಪಾತ್ರಗಳಿಗೂ ಅಜಗಜಾಂತರ.
ಏನಾದರೂ ಲಿಂಕ್ ಇದೆಯಾ?
ಅದು ಉತ್ತರ ಧ್ರುವ, ಇದು ದಕ್ಷಿಣ ಧ್ರುವ ಆ ಥರ.
ಆ
ಏನಕ್ಕೆ ಅಂತಂದರೆ 45 ಸಿನಿಮಾದಲ್ಲಿ ಅರ್ಜುನ್ ಜನ್ಯ ಅವರು ಒಂದು ಒಳ್ಳೆ ರೋಲ್ ಮಾಡಿಸಿದ್ರು ಇವರಿಗೆ, IT employee ಆಗಿ. ಒಂದು ನಾಯಿನ ಗುದ್ಬಿಡೋದು ಓಪನಿಂಗ್ ಸೀನಲ್ಲೇ. ನೋಡಿದ್ರೆ ಈ ವಯ್ಯ ನಾಯಿನ ಎಷ್ಟು ಪ್ರೀತಿಸ್ತಾರೆ ಗೊತ್ತಾ? ಇವರ ಫೇವ್ರೆಟ್ ಶ್ವಾನದ ಹೆಸರು ಲಕ್ಷ್ಮಿ ಅಂತ, ನನ್ನ ಹೆಸರು ಇಟ್ಕೊಂಡಿದ್ದಾರೆ. ಮನೇಲಿ 8 ಶ್ವಾನಗಳಿದಾವೆ. ಅದನ್ನು ವಯಸ್ಸು ವರ್ಷ ಸಿನಿಮಾದಲ್ಲಿ.
ಆ.
ಈ ಸಿನಿಮಾದಲ್ಲಿ ನೋಡಿ ಅವ್ರು ಪ್ರತಿಯೊಬ್ಬರಿಗೂ ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿರ್ತಾರೆ ಅಂತಂದ್ರೆ, ಈ ಸಿನಿಮಾದಲ್ಲಿ ನೋಡಿದ್ರೆ ನಮಗೆ ಹಳೆಯ ಸಿನಿಮಾಗಳಲ್ಲಿ ವಜ್ರಮುನಿ ಅವ್ರನ್ನ ನೋಡಿದಾಗ ಸಿಕ್ಕಿದ್ರೆ ಕೊಚ್ಚಾಕ್ ಬಿಡ್ಬೇಕು ಅಂತ ಅನ್ಸುತ್ತಲ್ಲ ಅಲ್ಲ, ಆ ಪಾತ್ರ ಅಷ್ಟು ಕೋಪ ತರಿಸುತ್ತೆ ನೋಡುಗನಿಗೆ.
ನನಗೆ ಭಾರಿ ಇಷ್ಟ ವಜ್ರಮುನಿ. ಹೌದಣ್ಣ.
ಆ ಥರದ ಒಂದು ಪಾತ್ರನ ಇವ್ರ ಕೈಯಲ್ಲಿ ಮಾಡಿಸಿದಿರಲ್ಲ, how come ಅಂತ.
ಹೌದೌದೌದು.